ಸ್ನೇಹಿತರೆ ನಮಸ್ಕಾರ. ನೋಡಿ, ಒಬ್ಬ ಹಾಲು ಮಾರ್ತಾನೆ, ಮನೆ ಮನೆ ಮುಂದಕ್ಕೆ ಬಂದು ಹಾಲು ಮಾರ್ತಾನೆ. ಅದು 10 ರೂಪಾಯಿಗೆ 5 ರೂಪಾಯಿಗೆ ಸಿಗೋ ಹಾಲಲ್ಲ, ಸುಮಾರು 100 ರೂಪಾಯಿ ಕೊಡಬೇಕು. ಒಂದು ಸ್ಪೂನ್ಗೆ 100 ರೂಪಾಯಿ ಕೊಡಬೇಕು ಅಂಥ ಹಾಲು. ಆ ಹಾಲು ಕುಡಿಸಿದ್ರೆ ಮಕ್ಕಳಿಗೆ ಏನೋ ಬುದ್ಧಿ ಬರುತ್ತಂತೆ, ಮತ್ತು ಕೆಮ್ಮು ನೆಗಡಿ ಏನೂ ಬರಲ್ಲಂತೆ. ಈ ಥರ ಪಾಪ ಮನೆ ಮನೆಗೂ ಬಂದು ಹಾಲು ಮಾರ್ತಾ ಇದ್ದಾನೆ. ಆದರೆ ಇಲ್ಲಿ ಯಾರೂ ತಗೊಳ್ಳೋದಿಲ್ಲ, ತಗೊಳಕ್ಕಾಗಲ್ಲ ಜನ ಅದು. ಯಾಕಂದ್ರೆ ಹಳ್ಳಿ ಕಡೆ ಈ ಥರ ಮಾಡ್ತಾರೆ ಹೊರತು ಸಿಟಿ ಕಡೆ ಈ ಥರ ಎಲ್ಲ ಮಾಡಲ್ಲ. ಯಾಕಂದ್ರೆ ಸಿಟಿಯವ್ರು ದುಡ್ಡಿರೋರಲ್ವಾ, ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆನೇ ಅವ್ರಿಗೆ, ಡಾಕ್ಟ್ರೇ ಆಸ್ಪತ್ರೆನೇ 100% ಗ್ಯಾರಂಟಿ ಅವ್ರಿಗೆ. ಈ ಥರ ಆರಾಮಾಗಿ ಒರ್ಜಿನಲಿಟಿಯಾಗಿ ಮತ್ತು ಒಂಥರ ನ್ಯಾಚುರಲ್ ಆಗಿರೋದು ಸಿಟಿಯವ್ರಿಗೆ ಇಷ್ಟ ಇಲ್ಲ, ಅದು ಆಗೋದು ಇಲ್ಲ ಅವ್ರಿಗೆ. ಯಾಕಂದ್ರೆ ಸೀಮೆಗಿಲ್ದವ್ರ ಮೇಲಿಂದ ಎಳೆ ಬಿದ್ದಿರ್ತಾರಲ್ವ ಸಿಟಿಯವರು, ಅದರಿಂದ ಈ ಮಕ್ಕಳು ಧೂಳ ಬರ್ತವೆ, ಹೆಂಗ ಬರ್ತವೆ ಹಿಂಗ ಬರ್ತವೆ ಅಂತ ಹೇಳ್ಬಿಟ್ಟು ಆ ಮಕ್ಕಳಿಗೆ ಗೊಣ್ಣೆ ಸುರಿಯಂಗಿಲ್ಲ, ಮಾತ್ರೆ ಹಾಕ್ಬಿಡ್ತಾರೆ. ಗೊಣ್ಣೆ ಸುರಿಬೇಕು ಮಕ್ಕಳಿಗೆ. ಸಣ್ಣವರಿದ್ದಾಗೆ ಸುಮಾರು ಒಂದು 5 ವರ್ಷದವರೆಗೂ ಗೊಣ್ಣೆ ಸುರಿತಾನೆ ಇರಬೇಕದು. ಸುರಿದ್ರೇ ಒಳ್ಳೇದು, ಮಕ್ಕಳು ಆರೋಗ್ಯಕರವಾಗಿದ್ದಾರೆ. ಗೊಣ್ಣೆ ಸುರಿದ್ರೆ ಆರೋಗ್ಯಕರವಾಗಿದ್ದಾರೆ, ಚೆನ್ನಾಗಿದ್ದಾರೆ ಮಕ್ಕಳು. ಹಳ್ಳಿ ಕಡೆ ಯಾವ ರೀತಿ ಆಟ ಆಡ್ತಾರೆ ಮಣ್ಣಲ್ಲಿ, ಗೊಣ್ಣೆ ಏನು ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡೆಲ್ಲ ಆಟ ಆಡ್ತಿದ್ವಿ ನಾವು ಇವಾಗೆಲ್ಲ. ನಮಗೆ ಏನೋ ಆಯ್ತಾ ಇರಲಿಲ್ಲ, ಒಂದು ಮಾತು ಗುಳಿಗೆ ಕೊಡ್ತಾ ಇರಲಿಲ್ಲ ನಮಗೆ. ಇವಾಗ ಹಂಗಲ್ಲ, ಒಂಚೂರು ಗೊಣ್ಣೆ ಸುರಿದ್ರೆ ಸಾಕು, ಸಿರಪ್ ಹಾಕ್ಬಿಡ್ತಾರೆ ಮಕ್ಕಳಿಗೆ. ಆ ಥರ ಮೂಗು ಕಟ್ಕೊಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ. ಅದರಿಂದ ದಯವಿಟ್ಟು ಗೊಣ್ಣೆ ಸುರಿದ್ರೆ ಅದು ಕೆಟ್ಟದ್ದಲ್ಲ, ಒಳ್ಳೇದು. ಗೊಣ್ಣೆ ಸುರಿತಾ ಇದ್ರೆ ಮಕ್ಕಳು ಆರೋಗ್ಯಕರವಾಗಿ ಚೆನ್ನಾಗಿದ್ದಾರಂತ. ಮಕ್ಕಳನ್ನ ಸ್ವಲ್ಪ ಬಿಸಿಲಿಗೆ ಆಟ ಆಡಕ್ಕೆ ಬಿಡಿ, ಆರೋಗ್ಯಕರವಾಗಿರ್ತವೆ. ಯಾವಾಗಲೂ 24 ಗಂಟೆನೇ ಮಕ್ಕಳನ್ನ ಓದ್ರು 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 ಓದ್ರಿ ಅಂತಂದು ಹೇಳಿಬಿಟ್ಟು ನೀವು ಮನೇಲಿ ಬೀಗ ಹಾಕೊಂಡ್ಬಿಟ್ಟು ಮನೆ ಕುಂದ್ರಿಸ್ಕೊಂಡ್ರೆ ಮಕ್ಕಳು ಆರೋಗ್ಯ ಕೆಟ್ಟೋಗುತ್ತೆ, ಮಕ್ಕಳು ಆರೋಗ್ಯ ಚೆನ್ನಾಗಿರಲ್ಲ. ಸೂರ್ಯನ ಬೆಳಕು ಮಕ್ಕಳ ಮೇಲೆ ಬೀಳಬೇಕು, ನಮ್ಮ ಮೇಲೆ ಬೀಳಬೇಕು, ಮೈ ಮೇಲೆ ಬೀಳಬೇಕು. ಅವಾಗ ಮಕ್ಕಳು ಆರೋಗ್ಯಕರವಾಗಿರ್ತಾರೆ. ನೋಡಿ, ಇವತ್ತು ಏನಾರು ಆದರೂ ಸಾಕು, ಮಕ್ಕಳಿಗೆ ಜ್ವರ, ನೆಗಡಿ, ಕೆಮ್ಮು ಎಲ್ಲ ಬಂದರೂ ಸಾಕು, ಪುಸುಕನಾಗ ಆಸ್ಪತ್ರೆಗೆ ಓಡೋಗ್ಬಿಡ್ತೀರಾ. ಏನೂ ಆಗಲ್ಲ, ಅದೆಲ್ಲ ಏನು ದೊಡ್ಡ ಸೀರಿಯಸ್ ತಗೋಬೇಡಿ. ಹಳ್ಳಿ ಕಡೆ ಬನ್ನಿ, ನೆಗಡಿ ಆಗಲಿ ಕೆಮ್ಮೆ ಆಗಲಿ ಅದೇನಾರ ಒಂದು ಕಷಾಯ ಪಸಾಯ ಮಾಡಿ ಕುಡಿಸ್ತಾರೆ, ಸರಿ ಹೋಗ್ಬಿಡ್ತತೆ. ಇಲ್ಲಿ ಹಂಗಲ್ಲ, ಏಕದಮ್ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ವ್ಯವಸ್ಥೆ ಸರಿ ಇಲ್ವಲ್ಲ, ಇಲ್ಲಿ ಹೊಗೆ, ಧೂಳು, ಗಾಳಿಗಳು ಹೊಗೆ ಎಲ್ಲ ಈ ಥರ ಪೊಲ್ಯೂಷನ್ನು, ಸಿಕ್ಕಾಪಟ್ಟೆ ಇಂಟರ್ನೆಟ್ಟು ಎಲ್ಲ ಭಯಾನಕ ಅದು ಎಫೆಕ್ಟ್ ಆಗುತ್ತೆ ಇವತ್ತಿನ ಆರೋಗ್ಯಕ್ಕೆ. ಪ್ರತಿಯೊಂದು ನಾವು ಬಳಸೋದನ್ನು ಕೂಡ ಇವತ್ತು ಮಕ್ಕಳಿಗೆ ಚಿಪ್ಸ್ ಆಗಿರ್ಬೋದು, ಮತ್ತು ಗೋಬಿ ಮಂಚೂರಿ ಆಗಿರ್ಬೋದು, ಮತ್ತು ಇದು ಬೇಬಿಕಾರ್ನ್ ಮಂಚೂರಿ ಆಗಿರ್ಬೋದು, ಇನ್ನೇನೋ ನೂಡಲ್ಸ್ ಆಗಿರ್ಬೋದು, ಮತ್ತು ಕೆಲವು ಬಿಸ್ಕೆಟ್ ಆಗಿರ್ಬೋದು, ಇನ್ನು ಏನೋ ಇದೆಯಲ್ಲ, ನಾವೇನು ಮಕ್ಳಿಗೆ ಹೊರಗಡೆ ತಗೊಂಬಂದು ತಿನ್ನಿಸ್ತೀವಲ್ಲ, ಅದೆಲ್ಲ ಆರೋಗ್ಯಕ್ಕೆ ಹಾನಿಕರನೇ. ಅದೆಲ್ಲ ಯಾವುದು ಒಳ್ಳೇದಲ್ಲ. ನಾವು ಇವತ್ತು ಹಣ್ಣುಗಳು ಕೂಡ ಹಂಗೇನೆ, ಹಣ್ಣುಗಳು ಕೂಡ ಔಷಧಿ ಹಾಕಿ ಹಣ್ಣು ಮಾಡ್ತಾ ಇದ್ದಾರೆ. ಅದು ಕೂಡ ಡೇಂಜರೇ, ಅದು ಕೂಡ ಗ್ಯಾರಂಟಿ ಇಲ್ಲ ಹಣ್ಣುಗಳು. ಮುಂಚೆ ಹಣ್ಣುಗಳು ಭಾಳ ರುಚಿಯಾಗಿರೋವು, ಇವಾಗ ಏನು ರುಚಿನೇ ಇರಲ್ಲ ಹಣ್ಣುಗಳು. ಯಾವ ಹಣ್ಣು ತಿಂದನು ಸಪ್ಪೆ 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 ಹಣ್ಣುಗಳು ಆ ಥರ ಇದ್ದಾವೆ. ದಯವಿಟ್ಟು ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ, ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ನೆಗಡಿ ಬಂತು ಅಂತೇಳಿ ಪುಸುಕ್ಕನಂಗೆ ಯಾವ್ದಾರ ಸಿರಪ್ ಗಿರಪ್ ಹಾಕಿ ಮಕ್ಕಳನ್ನ ಆಸ್ಪತ್ರೆ ಕರ್ಕೊಂಡು ಓಡೋಗಕ್ಕೆ ಹೋಗ್ಬೇಡಿ, ಅದು ಏನೂ ಆಗಲ್ಲ. ಗೊಣ್ಣೆ ಸುರಿಬೇಕು ಮಕ್ಳ ಹತ್ರ, ಸುರಿದ್ರೆ ಒಳ್ಳೆಯದು. ನೀವು ಮಕ್ಳಿಗೆ ಮಾತ್ರೆ ಕೊಟ್ಟು ನಿಲ್ಲಿಸ್ಬಿಟ್ರೆ ಮೂಗು ಕಟ್ಕೊಂಡು ಮುಂದೆ ಆರೋಗ್ಯಕ್ಕೆ ಅದು ಏರುಪೇರಾಗುತ್ತೆ. ಎಲ್ಲರೂ ಸ್ವಲ್ಪ ನೋಡಿ ಎಂಥ ಹಾಲು ಮಾರಕ್ಕೆ ಬಂದವನೇ, ಮಾರ ಈ ತಗೊಂಡು ಮಕ್ಕಳಿಗೆ ಕುಡಿಸಿದ್ರೆ ಒಳ್ಳೇದಾಗುತ್ತಂತೆ. ಗೊತ್ತಿಲ್ಲ, ನಾವಂತೂ ಕುಡ್ದಿಲ್ಲ. ನಮಗೆಲ್ಲ ನಮ್ಮ ತಾಯಿ ಎದೆಹಾಲು ಕುಡ್ಕೊಂಡು ಬೆಳೆದಿರೋರು. ಆಮೇಲೆ ಸ್ವಲ್ಪ ತಿಳುವಳಿಕೆ ಆದಮೇಲೆ ಊರ ಕಡೆ ನಾವು ಆಡುಗಳು, ನೀವು ಇಲ್ಲೆಲ್ಲ ಮೇಕೆ ಅಂತಿರಲ್ಲ, ನಾವು ಆಡುಗಳು, ಆಡ ಹಾಲು ಬೆಳಗ್ಗೆ ಎದ್ದರೆ ಎರಡು ಹೊತ್ತು ಬರೀ ಅದೇ ತಿಂತಿದ್ವಿ ನಾವು. ಸಾರೇ ಮಾಡ್ತಾ ಇರಲಿಲ್ಲ ನಮ್ಮ ಅವ್ವರು, ಬರೀ ರೊಟ್ಟಿ ಹಾಲು ತಿಂದು ನಾವು ಜೀವನ ಮಾಡಿರೋರು. ಅದಕ್ಕೆ ಇವತ್ತು ಇಷ್ಟು ಗಟ್ಟಿಯಾಗಿ ಕೆಲಸ ಮಾಡ್ತಾ ಇದೀವಿ ಮೈ ಬಗ್ಸಿ. ಇಲ್ಲಾಂದ್ರೆ ಇವಾಗಿನ ಥರ ಓಹೋ ಪುಸುಕನ್ನ ಪಿತುಕನ್ನ ಬಿದ್ದೋಯ್ತವೆ. ದಾರಿ ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ರೆ ಬಿದ್ದೋಯ್ತವೆ, ಅವು ಎದ್ದಳಲ್ಲ. ಯಾರ ಬಂದು ಎತ್ತವರೆಗೂ ಎದ್ದಳಲ್ಲ, ಅಯ್ಯೋ ಯಮ್ಮ ಅಂತ ಭಯ ಪಡ್ಕೊಂತಿರ್ತವೆ. ನಾವು ಹಂಗಲ್ಲ, ನಾವೇನಾರು ಬಿದ್ದರೆ ಎದ್ದು ಚಡ್ಡಿ ಎರ್ಸ್ಕೊಂಡು ಹಂಗೆ ಓಡೋಗ್ತಿದ್ವಿ. ನೋಡಿ ಮುಂದಗಡೆ ಹಾಲು ಬರ್ತಾನೆ, ಸ್ವಲ್ಪ ನೋಡಿ ಎಲ್ಲರೂ ಬಂದರೆ ಅದು ತಗೊಂಡು ಕುಡ್ಕೊಳ್ಳಿ, ಮಕ್ಕಳಿಗೆ ಕುಡಿಸಿ ಒಳ್ಳೇದಾಗ್ಬೋದೇನೋ ಗೊತ್ತಿಲ್ಲ ನಮಗಂತೂ. ಯಾಕಂದ್ರೆ ಇವು ಹಾಲು ಕುಡ್ದಿಲ್ಲ, ಏನೋ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ನಮಗೆ ಪೂರ್ತಿ ಮಾಹಿತಿ ಗೊತ್ತಿಲ್ಲ, ಆದರೆ ಒಳ್ಳೇದಾಗಲಿ. ಯಾರು ಕೂಡ ಮಕ್ಕಳನ್ನ ಕೇರ್ಲೆಸ್ಸಾಗಿ ನೋಡ್ಕೋಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ. ಮುಂದೆ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ ಅಂದರೆ ಮಕ್ಕಳನ್ನು ಸ್ವಲ್ಪ ಬಿಸಿಲಲ್ಲಿ ಮಣ್ಣಲ್ಲಿ ಆಡಕ್ಕೆ ಬಿಡಿ, ಚೆನ್ನಾಗಿರ್ತಾರೆ. ಒಳ್ಳೇದಾಗಲಿ, ನಮಸ್ಕಾರ. ನಮಗೆಲ್ಲ ಮಕ್ಕಳನ್ನ ನಮ್ಮನ್ನೆಲ್ಲ ಏನು ಎಲ್ಲಿ ಬೇಕಾದ್ರೆ ಆಡಿದ್ರೆ ನಮ್ಮನ್ನೇನು ಕೇಳೋರಿರಲಿಲ್ಲ. ಮಣ್ಣಲ್ಲಿ ಆಡಿದ್ರೆ ಓಹೋ ಏನು ಕೇಳೋರಿಲ್ಲ. ಬೆಳಗ್ಗೆ ಹೋದರೆ ರಜೆ ಇದ್ರೆ ಸಾಕು, ಎಲ್ಲೆಲ್ಲಿ ಬೇಕಲ್ಲೆಲ್ಲ ಆಟ ಆಡ್ಕೊಂಡು ನಾವು ಮನೆಗೆ ಬರ್ತಿದ್ವಿ. ಈ ಥರ ಓಹೋ ಇಲ್ಲ, ಮನೆಯಿಂದ ಹೊರಕ್ಕೆ ಬಿಡಲ್ಲ ಇವಾಗ. ಆ ಮಟ್ಟಕ್ಕೆ ಚಿನ್ನು ಬಂಗಾರ ಅಂತ ಮಕ್ಕಳನ್ನು ಸಾಕ್ತಾ ಇದ್ದೀರಿ. ಚೆನ್ನಾಗಿರಲಿ, ಒಳ್ಳೇದಾಗಲಿ. ಆದರೆ ಹೊರಗಡೆ ತಿಂಡಿ ಪದಾರ್ಥಗಳನ್ನು ತಿನ್ನಿಸೋದನ್ನು ಕಡಿಮೆ ಮಾಡಿ ಅಂತ ಕೇಳ್ಕೊತ ಇದೀನಿ. ನೋಡಿ ಮುಂದೆಗಡೆ ವಿಡಿಯೋ ಬರ್ತಾ ಇದೆ ಹಾಲು ಮಾರೋದು.
ದೊಡ್ಡೋರ್ಗೆ ಒಳ್ಳೇದಕ್ಕ, ಊಟ ಚೆನ್ನಾಗಿ ತಿಂದ್ರಕ್ಕ ಹೊಟ್ಟೆ ಹಸಿವಾಗ್ತದೆ, ಒಳ್ಳೇದು. ಬರೀಕ ಕತ್ತೆ ಹಾಲು, ಹಾಲಕ್ಕ ಕತ್ತೆ ಹಾಲಕ್ಕ, ಹಾಲು ಕುಡ್ದ್ರಕ್ಕ ಕತ್ತೆ ಹಾಲಕ್ಕ ಹೊಟ್ಟೆ ನೋವು ಬರಲ್ಲ, ಹೊಟ್ಟೆ ಬೇನೆ ಬರಲ್ಲ. ಒಳ್ಳೇದ್ರಕ್ಕ ಕತ್ತೆ ಹಾಲು, ಸಣ್ಣ ಹುಡುಗರ್ಗೆ ದೊಡ್ಡೋರ್ಗೆ ಒಳ್ಳೇದಕ್ಕ. ಊಟ ಚೆನ್ನಾಗಿ ತಿಂದರಕ್ಕ ಹೊಟ್ಟೆ ಹಸಿವಾಗ್ತದೆ, ಒಳ್ಳೇದು. ಬರೀಕ ಕತ್ತೆ ಹಾಲು, ಹಾಲಕ್ಕ ಕತ್ತೆ ಹಾಲಕ್ಕ, ಹಾಲು ಕುಡ್ದ್ರಕ್ಕ ಕತ್ತೆ ಹಾಲಕ್ಕ ಕೆಮ್ಮು ಬರಲ್ಲಕ್ಕ, ನೆಗಡಿ ಬರಲ್ಲ, ಶೀತ ಬರಲ್ಲಕ್ಕ, ಜ್ವರ ಬರಲ್ಲ, ಕಫ ಬರಲ್ಲಕ್ಕ, ಕೋಲ್ಡ್ ಬರಲ್ಲ.